ಡಾಕ್ಟರ್, ನನ್ನ ಮಡದಿ ಮಾಧವಿಗೆ ಏನಾಗಿದೆ?
ನೋಡು ಶಂಕರ, ನಿನ್ನ ಮಡದಿ ಮಾಧವಿಗೆ ಗಾಬರಿ ಪಟ್ಟುಕೊಳ್ಳುವಂಥ ವಿಷಯ ಏನೂ ಆಗಿಲ್ಲ, ಅವಳು ಆರಾಮವಾಗಿಯೇ ಇದ್ದಾಳೆ.
ಸರ್, ಮುಂಜಾನಿಂದ ತಲೆನೋವು ಜ್ವರ ಬರ್ತಿತ್ತು, ಅದಕ್ಕಾಗಿ ನನಗೆ ಭಯವಾಗಿ ಬಿಡ್ತಿತ್ತು. ಅವಳು ಇರುವಳಂದ್ರೆ ಅವಳು ಒಬ್ಬಳೇ ನನಗೆ, ಅವಳೇ ನನ್ನಿಂದ ದೂರ ಆದರೆ ನಾನು ಇದ್ದದ್ದು ನಿರರ್ಥಕ.
ನೋಡು ಶಂಕರ, ನಾನೊಬ್ಬ ಗೌರ್ಮೆಂಟ್ ಡಾಕ್ಟರ್. ನಾನು ನನ್ನ ಕರ್ತವ್ಯದಲ್ಲಿ ಸುಳ್ಳು ಹೇಳಿದರೆ ಆ ದೇವರು ಮೆಚ್ಚಲಾರನು. ನಿನ್ನ ಮಡದಿ ಈಗ
ಸರ್, ನನ್ನ ಮಡದಿ
ನಿನ್ನ ಮಡದಿ ಈಗ ಮೂರು ತಿಂಗಳ ಗರ್ಭಿಣಿ. ಅವಳ ಗರ್ಭದಲ್ಲಿ ಎರಡು ಅವಳಿ ಜವಳಿ ಎರಡು ಗಂಡು ಮಕ್ಕಳು ಬೆಳೀತಾವೆ. ಅದಕ್ಕೆ ನೀನು ಇನ್ನು ಮುಂದೆ ಅವಳನ್ನು ಆರೋಗ್ಯದ ಬಗ್ಗೆ ಚೆನ್ನಾಗಿ ನೋಡಿಕೊಳ್ಳಬೇಕು.
ತುಂಬ ಸಂತೋಷ ಸರ್, ತುಂಬ ಸಂತೋಷ.
ಶಂಕರ, ನಾನೇನು ಬರ್ತೇನೆ.
ಸರ್, ತಮ್ಮ ಬೆಲೆ ಎಂದು ಎಷ್ಟೆಂದು ಹೇಳಲಿಲ್ಲವೇ ನೀನು?
ನೋಡು ಶಂಕರ, ನನ್ನ ಕರ್ತವ್ಯಕ್ಕೆ ನೀನು ಬೆಲೆ ಕಟ್ಟುವೆಯಾ?
ಸರ್, ನನ್ನ ಕೈಲಾದ ಮಷ್ಟಿಗೆ ಕೊಡ್ತೀನಿ ಸರ್.
ನೋಡು ಶಂಕರ, ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಎಲ್ಲ ಬಂದ ಮೇಲೆ ಸರ್ಕಾರಿ ಆಸ್ಪತ್ರೆಗಳಿಗೆ ಎಲ್ಲವೂ ಉಚಿತ ಸೇವೆ ಇದೆ. ಅಲ್ಲಿ ಯಾವ ಬೆಲೆಯನ್ನು ಕೊಟ್ಟು ತೆಗೆದುಕೊಳ್ಳುವುದಿಲ್ಲ. ನಾನು ಒಬ್ಬ ಗೌರ್ಮೆಂಟ್ ನಿಷ್ಠಾವಂತ ಡಾಕ್ಟರ್ ಆಗಿ ನಿನ್ನ ಕಡೆ ಬೆಲೆ ತೆಗೆದುಕೊಂಡರೆ ಆ ದೇವರು ನನ್ನ ಮೆಚ್ಚುವುದಿಲ್ಲ. ನಾನೇನು ಬರ್ತೀನಿ ಶಂಕರ.
ನಡೆ ಸರ್, ನಾನು ನಿಮ್ಮ ಜೊತೆನೇ ಬರ್ತೇನೆ.
ಬೇಡ ಶಂಕರ, ನಾನು ಹೋಗಿ ಬರ್ತೇನೆ. ನಿನ್ನ ಮಡದಿ ಬಗ್ಗೆ ನೀನು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡು. ಈಗಾಗಲೇ ನಾನು ಮೆಡಿಸಿನು ಇಂಜೆಕ್ಷನ್ ಕೊಟ್ಟಿದ್ದೀನಿ. ಮತ್ತೇನಾದರೂ ಕಂಡು ಬಂದಲ್ಲಿ ನನಗೆ ಫೋನ್ ಮಾಡು, ನಾನೇ ಬರ್ತೇನೆ.
ಆಯಿತು ಸರ್. ಮಾಧವಿ, ಮಾಧವಿ,
ಸ್ವಾಮಿ, ಸ್ವಾಮಿ,
ಮಾಧವಿ, ಈಗ ಹೆಂಗೆ ಇದೀಯ ನೀನು?
ಈಗ ಸ್ವಲ್ಪ ಗುಣಮುಖವಾಗಿದೆ ಸ್ವಾಮಿ, ಚೆನ್ನಾಗಿ ಅನಿಸ್ತಾ ಇದೆ.
ಮಾಧವಿ, ಅಂದ ಹಾಗೆ ನಿನಗೊಂದು ಸಂತೋಷದ ವಿಷಯ ಹೇಳಬೇಕೆಂದಿರುವೆ.
ಹೌದೇ? ಏನದು ಸ್ವಾಮಿ?
ನೀನು ಗಂಡು ಮಗುವಿನ ತಾಯಿ ಅಂತೀರಿ. ದೇವರು ದೊಡ್ಡವನು, ಬಹುದಿನದ ಕನಸು ಕಂಡು ನಮಗೆ ಧನ್ಯನಾದ ಮಾಧವಿ.
ಅಂದ್ರೆ ಅಂದ್ರೆ ನಾನು ಗರ್ಭಿಣಿಯೇ? ಸ್ವಾಮಿ, ಎಂಥ ಸಂತೋಷದ ಸುದ್ದಿನ ಹೇಳಿದ್ರಿ. ಮದುವೆಯಾಗಿ ಅದೆಷ್ಟೋ ವರ್ಷ ಕಳೆದ್ರು ಮಕ್ಕಳ ಹಂಬಲಕ್ಕಾಗಿ ಅದೆಷ್ಟೋ ದೇವರಿಗೆ ಹರಕೆನ ಹೊತ್ತಿದ್ವಿ. ಕೊನೆಗೂ ಆ ದೇವ್ರ ಮೇಲೆ ಕಣ್ ತೆರೆದು ಮಕ್ಕಳ ಭಾಗ್ಯವನ್ನ ಕರುಣಿಸಿದ ಸ್ವಾಮಿ. ಈ ವಿಷಯವನ್ನ ಕೇಳಿ ನಾನು ಪ್ರಸನ್ನಳಾದರೆ ಪ್ರಸನ್ನಳಾದೆ.
ಮಾಧವಿ, ಬಹುದಿನದ ಕನಸು ಕಂಡು ನಾನು ಧನ್ಯನಾದೆ. ಇರಲಿ, ನಾಳೆ ಸೋಮ ಸೋ ಸೋಮವಾರ ಕಲ್ಮೇಶ್ವರನ ಗುಡಿಗೆ ಹೋಗಿ ಅರ್ಚನೆ ಮಾಡಿ ಬರೋಣ.
ಆಯ್ತು ರೀ, ಹಾಗಾದ್ರೆ ನೀವು ಒಳಗೆ ಬನ್ನಿ, ಸ್ವಲ್ಪ ಹಾಲು ಕುಡಿಯುವರಂತೆ.
ಮಾಧವಿ, ಹಾಲು ಆಮೇಲೆ, ಇವತ್ತು ನನ್ನ ತಿಂಗಳ ಪಗಾರಿದೆ, ತೆಗೆದುಕೊಂಡು ಬರ್ತೀನಿ ನಾನು.
ಹೌದಾ ಏನ್ರಿ? ಹಾಗಾದ್ರೆ ಬರುವಾಗ ನನಗೊಂದು ಒಳ್ಳೆ ಸೀರೆ ತೆಗೆದುಕೊಂಡು ಬನ್ರಿ.
ಆಯಿತು ಮಾಧವಿ. ಕಷ್ಟ ಬಂದಿದೆ ಎಂದು ಕಟ್ಟಿಕೊಂಡಿರೋ ಮಡದಿಯನ್ನೇ ಮರಲಿಲ್ಲ ಅಂದ ಮೇಲೆ ಸೀರೆ ತರುವುದೇನನ್ನು ಮರಿತೇನೇನು? ಖಂಡಿತ ತಂದೇ ತರ್ತೇನೆ. ಹಾಗೂ ಕಲ್ಮೇಶ್ವರನಿಗೆ ಹೂವು, ಕಾಯಿ, ಕರ್ಪೂರ, ಹಣ್ಣ, ಅಗರಬತ್ತಿ ಇವನ್ನೆಲ್ಲ ತೆಗೆದುಕೊಂಡು ಬರ್ತೇನೆ ಮಾಧವಿ.
ಆಯ್ತು ರೀ, ಸ್ವಲ್ಪ ನಿಂತ್ಕೊಳ್ಳಿ. ನೋಡಿ ಹೇಗೆ ಹೋಗ್ತಾ ಇದ್ರ, ಹಾಲು ಬಿಸಿ ಮಾಡಿಟ್ಟಿದ್ದೀನಿ, ಹಾಲು ಕುಡದೆ ಹೋಗುರಂತೆ. ಹಿರಿ ಬನ್ನಿ ಸ್ವಾಮಿ, ಹಾಲು ತೆಗೆದುಕೊಳ್ಳಿ.
ಮಾಧವಿ, ನನ್ನ ಮೇಲೆ ಎಷ್ಟೊಂದು ಪ್ರೀತಿ ನಿನಗೆ.
ಸ್ವಾಮಿ, ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿದ ಕರುಣಾಮೂರ್ತಿಗಳು, ಬಡವಳ ಪಾಲಿಗೆ ಭಾಗ್ಯ ತಂದವರು, ಸದಾ ನನ್ನ ದಾರಿಗೆ ದೀಪವಾಗಿರಬೇಕು ಅಂತ ನನ್ನ ಆಸೆ. ಸ್ವಾಮಿ, ನನ್ನ ಕೊನೆ ಉಸಿರುವರೆಗೂ ನಿಮ್ಮ ಜೊತೆ ನಿಮ್ಮ ಸೇವೆ ಮಾಡ್ತಾ ಇರಬೇಕೆಂಬುದೇ ನನ್ನ ಆಸೆ. ಆ ಪ್ರಾರ್ಥನೆ ಆ ಪರಮಾತ್ಮನಲ್ಲಿ ಸದಾ ಬೇಡಿಕೊಳ್ತೇನ್ರಿ ನಾನು. ನೀವು ನಗನಗ್ತಾ ಇರಬೇಕು
ಮಾಧವಿ ಮಾಧವಿ, ಅತಿ ಸಂತೋಷ ಜೀವನದಲ್ಲಿ ಒಳ್ಳೆಯದಲ್ಲ. ಜೀವನದಲ್ಲಿ ಸಿಹಿ ಕೈಗಳು ಬರಲೇಬೇಕು. ಮನೆ ಕಡೆ ಸ್ವಲ್ಪ ಜೋಪಾನ, ನಾನು ಹೋಗಿ ಬರ್ತೇನೆ.
ಸ್ವಾಮಿ.
ಏನ್ ಮಾಧವಿ?
ಯಾಕೋ ಇಲ್ಲ, ನೀವು ಹೋಗ್ತಾ ಇದ್ರೆ ನಿಮ್ಮನ್ನು ನೋಡ್ತಾ ಹಾಗೆ ನಿಲ್ಲಬೇಕು ಅನ್ನಿಸ್ತಾ ಇದೆ. ಕಳ್ಸೋಕೆ ಮನಸ್ಸೇ ಒಪ್ತಾ ಇಲ್ಲ ರೀ.
ಮಾಧವಿ, ನೀನು ಇಲ್ಲೇ ಇರು, ಮನೆ ಕಡೆ ಸ್ವಲ್ಪ ಜೋಪಾನ. ನಾನು ಮನೆಗೆ ಬೇಕಾಗುವ ಸಾಮಾನುಗಳನ್ನು ತೆಗೆದುಕೊಂಡು ಬರ್ತೇನೆ.
ಸರಿ ಸ್ವಾಮಿ, ನೀವು ಹುಷಾರು. ನೋಡಿ, ನೀವು ಬರೋವರೆಗೂ ಈ ಮನೆಯ ಬಾಗಿಲಲ್ಲೇ ಕುಳಿತು ನಿಮ್ಮ ದಾರಿಯನ್ನೇ ಕಾಯ್ತಾ ಇರ್ತೀನಿ. ಬೇಗ ಬಂದ್ಬಿಡಿ.
ಆಯಿತು ಮಾಧವಿ. ಹಾ, ನೋಡ್ತಿರು ಮಾಧವಿ, ನಾನು ಹೋಗ್ತೀನಿ. ಹೋಗುವ ಮುನ್ನ ಏನಾದರೂ ಒಂದು ಹಾಡನ್ನು ಹಾಡಬಾರದೆ?
ಆಯ್ತು ರೀ, ಈ ಬಡವರಿಗೆ ಭಾಗ್ಯ ಅದೊಂದೇ ತಾನೇ.
ನೀನೇ ಈ ಜೀವನ, ನೀನೇ ಈ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ಇದೇ ಜೀವನ, ಇದೇ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ಈ ಜೀವನ. ದೇವತೆಯಾಗಿ ಬಂದಿರುವೆ, ನೀ ಮನೆಯನ್ನು ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ನೀ ಮನೆಯನ್ನು ತುಂಬಿರುವೆ. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನೀನೇ ಈ ಜೀವನ, ನೀನೇ ಈ ಜೀವನ. ಲಾ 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 ಲಾ.
ರಮಾದೇವಿ, ನಾನು ನಡೀತೇನೆ.
ಆಯ್ತಂದ್ರೆ ಬೇಗ ಬಂದ್ಬಿಡಿ, ಹುಷಾರು.
ಏನೇ ನನ್ನ ಅಲ್ಪಲ್ ಕರೆಯನ್ನು ಭೀಮಪ್ಪ ಕಮ್ತೆ ನನ್ನ ಮಾವನಾದಂಥ ಐವತ್ತು ರೂಪಾಯಿ ಕಡೆ ಅವರಿಗೆ ತುಂಬ ಧನ್ಯವಾದ.
ಅಭಿಲಾಷ, ಅಭಿಲಾಷ,
ಏನ್ರಿ ಕುಡಿದ ಅಮಲ್ನಲ್ಲಿ ಒಬ್ಬ ನನ್ನ ಅವ್ರು ಎಲ್ಲಿ ಕಾಣ್ತಾನೆ ಇಲ್ವಲ್ಲ?
ನೋಡು ಅಭಿಲಾಷ, ನಿನ್ನ ಗಂಡನಿಗೆ ಒಂದು ಚಿಕ್ಕ ಪಾರ್ಟಿ ಇತ್ತು. ನಿನ್ನ ಗಂಡನು ತುಂಬಾ ಸೆರೆ ಕುಡಿದು ಅಲ್ಲೇ ಫ್ರೆಂಡ್ಸ್ ರೂಮಲ್ಲಿ ಮಲಗಿಸಿ ಬಿಟ್ಟಿದ್ದೇನೆ. ನಿನ್ನೊಂದಿಗೆ ನಾ ಹಾಯಾಗಿ ಕಾಲ ಕಳೆಯೋಕೆ.
ಇದೇ ಅಮಲ್ನಲ್ಲಿ ಅಮೃತ ಸವಿಯುತ್ತ ಹೀಗೆ ನಿಲ್ತಿರೋ ಅಥವಾ ನಾವಿಬ್ರು ದೂರ ಹೋಗೋ ವಿಚಾರ ಏನಾದ್ರೂ ಮಾಡ್ತಿರೋ?
ಹೋಗೋಣ ಅಭಿಲಾಷ, ನಾವಿಬ್ಬರು ಕೂಡಿ ಹಾಯಾಗಿರೋಣಂತಲೇ ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ಒಂದು ಬಿಲ್ಡಿಂಗ್ ಕರೆಸಿದ್ದೇನೆ. ಅಲ್ಲೇ ಇಬ್ಬರು ಭವ್ಯವಾದ ಗೂಡಿಗೆ ಹೋಗಿ ಹಾಯಾಗಿರೋಣ.
ಹೌದು, ನಾವಿಬ್ರು ಹಾಯಾಗಿರ್ಬೋದು, ಆದ್ರೆ ನನ್ನ ಗಂಡ ಬಂದು ಬಂದೂಕ್ ತೆಗೆದುಕೊಂಡ್ರೆ ಆವಾಗ ನಾವೇನ್ ಮಾಡ್ಬೇಕು?
ಚೀ ಹುಚ್ಚಿ, ನಿನ್ನ ಗಂಡ ಬಂದೂಕು ಬಂದು ತೋರಿಸಿದರೆ ನಾ ಏಕೆ ಪೋಡ್ಸಿ ಅವನನ್ನು ಸೊಟ್ಟು ಬಿಡ್ತೇನೆ. ನೀನೇನು ಅದನ್ನು ತಲೆ ಕೆಡಿಸಿಕೊಳ್ಳಬೇಡ.
ಹಾಗಾದ್ರೆ ಬನ್ನಿ, ಈಗಲೇ ಹೊರಡೋಣ.
ಹೋಗೋಣ, ಒಂದು ಹಾಡನ್ನು ಹಾಡಬಾರ.
ಹಾ ರೀ, ನಿಮ್ಮ ಆಸೆ ಹಾಗೆ.
ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಕಣ್ಣ ಸಂಕನ ಕಣ್ಣ ಬಳಿಕಿದ ನನ್ನ ಬಣ್ಣಗಳು, ನಿನ್ನ ಬಳಿಕಿದ ನನ್ನ ಹೃದಯದ ತೋಟಗಳು. ಪ್ರೀತಿ ದೂರಾಗದು. ಓ ಹರುಷ, ಹೃದಯ ಮೊದಲ ಹರುಷ, ಈ ನಿಮಿಷ ಇರಲು ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜಲುಮವೇ ಪರವಶ. ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you.
ಬನ್ನಿ, ಹಾಯಾಗಿರೋಣ.
ನಡಿ.